ಇದು ಹಿಡ್ಕೊ.
ಕುಕ್ಕ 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 ಅಬ್ಬ ಅಬ್ಬ I I ಅಬ್ಬ ಅಬ್ಬ ಕುಕ್ಕ ಕುಕ್ಕ.
ಎಲ್ಲಿ ಕುಕ್ಕ?
ಕುಕ್ಕ.
ಹ್ಞೂ.
ಕುಕ್ಕ ಅಬ್ಬ ಅಬ್ಬ ಮ್ಯಾ ಮ್ಯಾ ಮ್ಯೋ. ಮಿ ಮ್ಯಾ ಬಾಬಾ ಬಾಬಾ ಬಾಬಾ.
ಹಾಯ್, ಯಾರೋ ಬಂದಿದ್ದಾರೆ ಲೈವ್ಗೆ. ಹಾಯ್, ನಮಸ್ತೆ. ಸವಿತಾ ಕನ್ನಡ ವ್ಲಾಗ್ಸ್. ಊಟ ಮಾಡಿದ್ರಾ? ಆಯಿತು, ನಿಮ್ಮದು ಊಟ ಆಯಿತಾ?
ಮಿ ಮ್ಯಾ I me ಬಾಲು.
ಹಾಯ್ ಸವಿತಾ, ಊಟ ಮಾಡಿದ್ರಾ?
ಅಮ್ಮು ಮಿ ಅಕ್ಕಲ್
ಮಗಳು ಇಲ್ಲೇ ಇದ್ದಾಳೆ, ಸೌಂಡ್ ಕೇಳಿಸ್ತದೆ ಅನಿಸುತ್ತೆ. ಎಲ್ಲ ಬ್ಯುಸಿ ಅಂತ ಕಾಣಿಸುತ್ತೆ, ಯಾರೂ ಲೈವಲ್ಲಿ ಇಲ್ಲ, ಒಬ್ಬರಿದ್ದಾರೆ. Thank you like ಕೊಟ್ಟಿದ್ದಕ್ಕೆ. ಇನ್ನೊಬ್ಬರು ಬಂದರು ಲೈವಲ್ಲಿ, ಯಾರಂತ ಗೊತ್ತಾಗಲಿಲ್ಲ. ಅಟ್ಲೀಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿ. ಯಾರ್ಯಾರು ಲೈವಿಗೆ ಬಂದಿರ ಎಲ್ರಿಗೂ ತುಂಬ thanks. ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಏನು ಮಾಡ್ತಾ ಇದ್ದೀರಾ? ಈ ಥರ ಲೈವಿಗೆ ಬಂದಿದ್ದೀವಿ. ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಮತ್ತು ನಿಮ್ಮದು ಊಟ ಆಯಿತಾ?
ಆರಾಮಾಗಿದ್ದೀರಾ? ಓಕೆ. ಜೋಗಿ ಟೆಕ್ ತೆಲುಗು, ತೆಲುಗು ಅರ್ಥ ಆಗುತ್ತೆ, ಆದರೆ ಮಾತಾಡೋಕ್ಕೆ ಬರಲ್ಲ. ಹಾಯ್ ಜೋಗಿ, ಜೋಗಿ ಟೆಕ್ ಅಂತೆ. Okay, hi sir. Savita, ಆಯಿತು ಊಟ. ಓಕೆ, ನಮ್ಮದು ಆಯಿತು ಈಗ ತಾನೇ ಊಟ. 15 ಜನ ಇದ್ದೀರಾ ಲೈವಲ್ಲಿ. Thanks. ಯಾರು ಮಿಸ್ಟರ್ ಯೂಟ್ಯೂಬ್ ಆಪ್ಕೆ ಘರ್ ಹೋ ಕ್ಯಾ? ಹೌದು ಸರ್, ನಮ್ಮ ಮನೆ ಇದು. ಜೋಗಿ ಟೆಕ್ మేము తెలుగండి. ಹೌದಾ ಸರ್? ತೆಲುಗು ಅರ್ಥ ಆಗುತ್ತೆ, ಬಟ್ ಮಾತಾಡಲ್ಲ ಅಷ್ಟೇ. ಫ್ರಮ್ ಒಡಿಶಾ. ಒಡಿಶಾದಿಂದ ತೆಲುಗು ಮಾತಾಡ್ತಿದ್ದೀರಾ? 17 ಮೆಂಬರ್ಸ್ ಇದ್ದೀರಾ ಲೈವಲ್ಲಿ. ಲೈಕ್ ಕೊಡಿ ಬಂದಿರೋರೆಲ್ಲ. Thank you so much ಯಾರ್ಯಾರು ಲೈವಿಗೆ ಬಂದಿದ್ದೀರಾ ಎಲ್ರಿಗೂ. ಇನ್ನೊಬ್ರು ಜಾಯ್ನ್ ಆದರು. ಮಾತಾತ ಮಾತಾತ ಅಂತ ಏನೋ ಕಳಿಸಿದ್ದಾರೆ ಸರ್, ಅರ್ಥ ಆಗ್ತಿಲ್ಲ ನನಗಿದು. ಬಟ್ thanks ಲೈವಿಗೆ ಬಂದಿದ್ದಕ್ಕೆ. ಸವಿತಾ, ಪೂಜೆ ಮಾಡಿದ್ರ? ಪೂಜೆ ನಿನ್ನೆ ಆಯಿತು, ಇವತ್ತು ಸದ್ಯಕ್ಕೇನು ಮಾಡಿಲ್ಲ ಪೂಜೆನ. Jogi tech 25 years living in Odisha. Okay sir. Odisha ಹೇಗಿದೆ ಸರ್? ನಾವು ಅದನ್ನಂತೂ ನೋಡಿಲ್ಲ, ಹೆಸರು ಮಾತ್ರ ಕೇಳಿದ್ದೀವಿ ಅಷ್ಟೇ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್, ಜೋಗಿ ಟೆಕ್ ಅವರೇ. ಇನ್ನೊಬ್ಬರು ಮತ್ತೆ ಜಾಯ್ನ್ ಆದರು. ಹಾಯ್.
Mummy.
ಹ್ಞೂ, ತಗೋ. ಯಾರ್ಯಾರು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Subscribe done. Thank you sir, thank you. ನಿಮ್ಮದು ಚಾನಲ್ ಇದೆಯಾ ಸರ್? ಸವಿತಾ ಕನ್ನಡ ವ್ಲಾಗ್, ಮಗ ಸ್ಕೂಲ್ಗೆ ಹೋದ್ರ? ಹೌದು, ಮಗನ್ ಸ್ಕೂಲ್ಗೆ ಹೋಗಿದ್ದಾನೆ, ಇನ್ನೇನು ಬರ್ತಾನೆ 4:30ಗೆ. ಜೋಗಿ ಸರ್ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಂತೆ. Thank you sir, thank you so much.
ಮತ್ತು ಏನು ಸಮಾಚಾರ? ಎಲ್ಲ ಚಾಟ್ ಮಾಡ್ತಿದ್ದವ್ರು ನಿಲ್ಲಿಸ್ಬಿಟ್ರು. ಮಗಳನ್ನ ಸ್ಕೂಲ್ಗೆ ಜಾಯಿನ್ ಮಾಡಿಲ್ಲ, ಯಾಕಂದರೆ ಮಗಳಿನ್ನೂ ಚಿಕ್ಕೋಳು. ಜೋಗಿಯವರು ಮೀ ಲ್ಯಾಂಗ್ವೇಜ್ ಕಷ್ಟ ಕಷ್ಟಮೇ. ಕನ್ನಡ ಈಸಿ ಸರ್, ಕಷ್ಟ ಇಲ್ಲ, ಕಲ್ತ್ಕೋಬೋದು. ನೋಡಿ, ನಾವು ಕನ್ನಡ ಮಾತಾಡಿದ್ರು ತೆಲುಗೆಲ್ಲ ನಮ್ಗೆ ಅರ್ಥ ಆಗುತ್ತೆ, ಬಟ್ ಮಾತಾಡಲ್ಲ ಅಷ್ಟೇ. ಈಸಿ ಇದೆ ಕನ್ನಡ. ಮತ್ತೆ ಒಬ್ಬರು ಲೈಕ್ ಕೊಟ್ಟರು, thank you. Pratap K Kumar, hi hi sir. ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್. ಪ್ರತಾಪ್ ಕೆ ಕುಮಾರ್, ಹಾಂ, thank you sir ಲೈವಿಗೆ ಬಂದಿದ್ದಕ್ಕೆ. ಯಾವ ಊರು ನಿಮ್ಮದು? ನಮ್ಮದು ಬ್ಯಾಂಗ್ಳೂರು ಸರ್. ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ವರ್ಕ್ ಏನೂ ಮಾಡಲ್ಲ ಸರ್, ಮನೇಲೇ ಇದ್ದೀವಿ. ಆ್ಯಕ್ಚುಲಿ ಮಕ್ಕಳಿದ್ದಾರೆ. ನಾವು ಈಗ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ ಅಷ್ಟೇ. ಎಂಥ ಮಂದಿ ಮೆಂಬರ್ಸ್? ಫ್ಯಾಮಿಲಿ ಸರ್, ಹಸ್ಬೆಂಡ್, ಮಕ್ಕಳು ಎಲ್ಲ ಫ್ಯಾಮಿಲಿ ಇರೋದು. Pratap K Kumar sir, subscribe ಆಗಿದ್ದೀರಾ ನೀವು ಚಾನಲ್ಗೆ? ಲೈವಿಗೆ ಇವತ್ತೇ ಬಂದಿರೋದಂತ ಕಾಣಿಸುತ್ತೆ ನೀವು. Thank you sir. Bhogi ಎಲ್ಲ ಜರುಗುಂದಿ ಜೋಗಿ ಸರ್ ಅವರು. ಚೆನ್ನಾಗಾಯಿತು ಸರ್. ಸಂಕ್ರಾಂತಿ ಹಬ್ಬ ಸಿಂಪಲಾಗಿ ಮಾಡ್ತೀವಿ ನಮ್ಮ ಕಡೆ.
ನಿಮ್ಮ ಕಡೆ ಜೋರು ಅನ್ಸುತ್ತೆ ಹಬ್ಬ ಇದು. ಇನ್ನೊಬ್ರು ಲೈಕ್ ಕೊಟ್ಟಿದ್ದಾರೆ, thank you. ಇದೇ ಥರ ನಮ್ಮ ಚಾನಲ್ ಎಲ್ಲ ಸಪೋರ್ಟ್ ಮಾಡ್ತಾ ಇರಿ. ಸವಿತಾ ಕನ್ನಡ ಲೋಕ, ಅಣ್ಣ ಏನು ಮಾಡ್ತಾ ಇದ್ದಾರೆ? ಅಣ್ಣ ಡ್ಯೂಟಿಗೆ ಹೋಗಿದ್ದಾರೆ, ಈವ್ನಿಂಗ್ ಬರ್ತಾರೆ. ಸವಿತಾ ಅವರು, ಮತ್ತೆ ಇನ್ನೇನು ಸಮಾಚಾರ? ಮಕ್ಕಳೆಲ್ಲ ಆರಾಮಾಗಿದ್ದಾರಾ? ಆರಾಮು, ಓಕೆ. ಮತ್ತು ನಿಮ್ಮ ಮಗ? ಎಲ್ಲ ಬ್ಯುಸಿ ಅಂತ ಕಾಣಿಸುತ್ತೆ. ಅಣ್ಣನಿಗೆ ಲಾಗ್ ಮಾಡೋಕ್ಕೆ ಹೇಳಿ. ಅವ್ರು ಬ್ಯುಸಿ ಇರ್ತಾರಲ್ಲ, ಹಾಗಾಗಿ ಲಾಗ್ ಮಾಡೋಕ್ಕಾಗಲ್ಲ, ಹೇಳ್ತೀನಿ. ನೀವೇ ಮಾಡ್ತೀರಾ? ನಾನೇ ಅಲ್ವಾ ಚಾನಲ್ ಓಪನ್ ಮಾಡಿರೋದು, ಹಾಗಾಗಿ ನಾನೇ ವ್ಲಾಗ್ ಮಾಡೋದು. ಅವಾಗವಾಗ ಅವ್ರಿಗೂ ಮಾಡೋಕ್ಕೆ ಹೇಳ್ತೀನಿ, ಮುಂದೆ ಹೋಗಲಿ. ಈಗ ಸದ್ಯಕ್ಕೆ ಹೊಸ ಚಾನಲ್ ಅಲ್ವಾ, ಹಾಗಾಗಿ ನಾನು ಮಾತ್ರ ಮಾಡ್ತಾ ಇರೋದು. ಮಗ ಚೆನ್ನಾಗಿದ್ದಾನೆ. ಹೌದಾ, thank you. ಮಗನೂ ಚೆನ್ನಾಗಿದ್ದಾನೆ, ಮಗಳು ಅಷ್ಟೇ ಚೆನ್ನಾಗಿದ್ದಾಳೆ. ಮಗಳು ಇಲ್ಲೇ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಎಲ್ಲ ಹೋದ್ರಿಂದ ಲೈವಲ್ಲಿರೋರೆಲ್ಲ ಒಬ್ಬರಿದ್ದಾರೆ. Okay okay, thank you.
ಕೊಡಮ್ಮ, ಬೇಡ ಬೇಡ ಸ್ವಾಮಿ. ಮತ್ತೊಬ್ಬರು ಜಾಯ್ನ್ ಆದರು, ಯಾರಂತ ಗೊತ್ತಿಲ್ಲ. ಊರಿಗೆ ಹೋಗ್ತೀರಾ? ಊರಿಗೆ ಸದ್ಯಕ್ಕೆ ಇಲ್ಲ, ಹೋಗ್ತೀವಿ. ಸದ್ಯಕ್ಕಂತೂ ಹೋಗಲ್ಲ, ಮುಂದೆ ನೋಡೋಣ. ಮತ್ತೆ ಇಬ್ಬರು ಜಾಯ್ನ್ ಆಗಿದ್ದಾರೆ. ಅಟ್ಲೀಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಇಂಥವ್ರು ಅಂತ ಗೊತ್ತಾಗುತ್ತೆ. ಮತ್ತು ಸವಿತಾ ಅವರ, ಏನು ಸಮಾಚಾರ? ಮತ್ತು ನಿಮ್ಮ ಚಾನಲ್ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆಯಾ? ಹೇಳ್ಬೇಕು, ನೀವೇ ಹೇಳಬೇಕು, ನಾವೇನು ಹೇಳೋದು. Vlog super. ಹೌದು, ನೋಡ್ತಾ ಇರ್ತೀನಿ ನಿಮ್ಮ ವ್ಲಾಗ್ಸ್ ಎಲ್ಲ ಚೆನ್ನಾಗಿದೆ. ಬೇಡ ಬಿಡಮ್ಮ. ಇನ್ನಿಬ್ರು ಯಾರೋ ಲೈವಲ್ಲಿ ಇದ್ದಾರೆ, ಬಟ್ ಯಾರು ಮೆಸೇಜ್ ಮಾಡ್ತಿಲ್ಲ, ಯಾರಂತ ಗೊತ್ತಾಗ್ತಿಲ್ಲ. ಬಟ್ ಲೈವಿಗೆ ಬಂದಿರೋದಕ್ಕೆ thank you. Subscribe ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿರಮ್ಮ ಚಿನ್ನಿಮ್ಮ, ಬುಕ್ ಎತ್ಕೊ ಸರಿ. ಅದು ಬುಕ್ ತಗೋ ಚಿನ್ನ. ಓಕೆ, ಲೈವಿಗೆ ಯಾರ್ಯಾರು ಬಂದಿದ್ರೆ ಎಲ್ರಿಗೂ thank you.